Audio Jungle.
ಭಾರತೀಯ ಜನತಾ ಪಾರ್ಟಿ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ ನಮ್ಮ ಜಿಲ್ಲೆಯ ಸಂಸದರು ಹಿರಿಯರಾದಂಥ ರಮೇಶ್ ಚಿಗಳಿ ಸಾಹೇಬರಿಗೆ ಸ್ವಾಗತ ಬಯಸುತ್ತೇನೆ.
ಎಲ್ಲ ಅವ್ರಿಗೆ
ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರು ಹಿರಿಯರು ಆತ್ಮೀಯ ಸಹೋದರರಾದಂಥ ಗುರುಲಿಂಗಪ್ಪ ಅಂಗಡಿಯವರು ಕೂಡ ಸ್ವ- ಸ್ವಾಗತವನ್ನು ಅದೇ ರೀತಿಯಾಗಿ ಕ್ಷೇತ್ರದ ಹಿಂದಿನ ಅಭ್ಯರ್ಥಿಗಳು ಹಿರಿಯ ಮುಖಂಡರಾದಂಥ ಸಜ್ಜನ ಅವರು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಸ್ವಾಗತವನ್ನು ಬಯಸಿ ಈ ಪತ್ರಿಕಾಗೋಷ್ಠಿಯನ್ನು ನಮ್ಮ ಜಿಲ್ಲೆಯ ಅಧ್ಯಕ್ಷರಾದಂಥ ಗುರುಲಿಂಗಪ್ಪ ಅಂಗಡಿಯವರು ಮತ್ತು ಸಂಸದರಾದಂಥ ರಮೇಶ್ ಚಿಗಳಿ ಸಾಹೇಬರು ತಮ್ಮಲ್ಲಿ ಮನವಿ ಮಾಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸಿ ಹಾಗೂ ನಮ್ಮ ಸಂಸದರಿಗೂ ಮತ್ತು ಸಂಜೀವಣ್ಣ ಐಹೊಳೆಯವರಿಗೂ ಈರಣ್ಣ ರೇವೂರವರಿಗೂ ನಮಸ್ಕರಿಸಿ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ವಿಜಯಪುರ ಜಿಲ್ಲೆಯ ತೋಟಗಾರಿಕೆ ಬೆಳೆಗಳಾದ ದ್ರಾಕ್ಷಿ, ದಾಳಿಂಬೆ, ನಿಂಬು, ಪೇರು, ಪಪ್ಪಾಯಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ, ವಿದೇಶದಲ್ಲಿಯೂ ಕೂಡ ಬಿಜಾಪುರದ ಹಣ್ಣುಗಳು ಹೆಸರು ಮಾಡ್ಯಾವ. ಉದಾಹರಣೆ, ಒಂದು ದ್ರ ಒಂದು ಎಕರೆ ದ್ರಾಕ್ಷಿ ರೈತ ಬೆಳಿಬೇಕಂದ್ರೆ, ಒಂದು ಎಕರೆ ಪ್ಲಾಂಟೇಶನ್ ಮಾಡ್ಬೇಕಂದ್ರೆ ಸುಮಾರು ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಅಂದ್ರೆ ಒಂದು ಹೆಕ್ಟರಿಗೆ ಹನ್ನೆರಡುವರೆ ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಆ ದ್ರಾಕ್ಷಿ ಮೇಂಟೆನೆನ್ಸ್ ಕೂಡ ಅದಕ್ಕೆ ಬೇಕಾ ತಗಲ್ತಕ್ಕಂಥ ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಅದು ಕೂಡ ಒಂದು ಎಕರೆಗೆ ಒಂದು ಹೆಕ್ಟರ್ಗೆ ಐದು ಲಕ್ಷ ರೂಪಾಯಿ ಖರ್ಚು ಬರ್ತದೆ. ಈ ದ್ರಾಕ್ಷಿ ಬೆಳೆ ಹವಾಮಾನ ಆಧಾರಿತ ಬೆಳೆಯಾಗಿರೋದ್ರಿಂದ ರೈತರು ಬಹಳಷ್ಟು ಕಷ್ಟಪಟ್ಟು ಈ ಬೆಳೆಯನ್ನು ಬೆಳಿಬೇಕಾಗ್ತೈತಿ. ತನ್ನ ಆರೋಗ್ಯದ ಕಡೆ ರೈತ ಲಕ್ಷ್ಯ ಕೊಡದೆ ದ್ರಾಕ್ಷಿ ಬೆಳೆಯ ಕಡೆಗೆ ಲಕ್ಷ್ಯ ಕೊಟ್ಟು twenty twenty four into seven ರೀತಿ ಕೆಲಸ ಮಾಡಿದಾಗ್ಯೂ ಕೂಡ ಇವತ್ತು ಹವಾಮಾನ ವೈಪರೀತ್ಯದಿಂದ ಬೆಳೆದ ಬೆಳೆ ಕೈಗೆ ಸಿಗುವುದಿಲ್ಲ. ಇದರಿಂದ ಬಹಳಷ್ಟು ರೈತರು ಸಾಲ ಸೋಲಕ್ಕೆ ಸಿಕ್ಕು ಸಂಕಷ್ಟ ಪಡ್ತಾ ಇದ್ರು, ಒದ್ದಾಡ್ತಿದ್ರು, ಕಷ್ಟಪಡ್ತಾ ಇದ್ರು. ಇದನ್ನ ಅರಿತ ನಮ್ಮ ದೇಶದ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ದ್ರಾಕ್ಷಿ ಬೆಳೆಗಾರರು, ತೋಟಗಾರಿಕೆ ಬೆಳೆಗಾರರು ಹಾನಿಗೊಳಗಬ ಆದ್ರೆ ಅವರಿಗೊಂದು ಬೆನ್ನೆಲುಬಾಗಿ ಇರಲಿ ಅಂತಕ್ಕಂಥದ್ದು ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಪ್ರಾರಂಭ ಮಾಡಿದರು. ಕಳೆದ ಎಂಟು ಒಂಬತ್ತು ವರ್ಷದಿಂದ ರೈತರು ದ್ರಾಕ್ಷಿ ಬೆಳೆಗಳಿಗೆ, ತೋಟಗಾರಿಕೆ ಬೆಳೆಗಳಿಗೆ ವಿಮೆಯನ್ನು ಕಟ್ಕೋತ ಬಂದಿದ್ದಾರೆ. ಅದು ರಿಸ್ಕ್ ಬಿಡತ್ತೆ ಏಪ್ರಿಲ್ ತನಕ ಇರ್ತೈತಿ. ಆ ಏಪ್ರಿಲ್ ನಂತರ ಆ ವಿಮೆಯ ಕಂತು ಹಣವನ್ನು ರೈತರಿಗೆ ಬಿಡುಗಡೆ ಮಾಡಬೇಕಾದದ್ದು ಕಂಪನಿಯ ಕೆಲಸ.
ಇವತ್ತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಏನ ಇನ್ಶೂರೆನ್ಸ್ ರೈತರ ವಂತಿಗೆ, ರೈತರು ಏನು ಅದನ್ನ ವಿಮಾ ವಂತಿಗೆಯನ್ನು ತುಂಬಿದಾರ, ಇನ್ನೂ ಕೂಡ ಅದು ಬಿಡುಗಡೆ ಆಗ್ತಾ ಇಲ್ಲ. ಹತ್ತೊಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ತು ವಿಮಾ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಬಿಡುಗಡೆ ಮಾಡ್ಬೇಕಂತ ನಾವು ಒತ್ತಾಯ ಮಾಡುವ ಒಂದು ಕಾರಣಕ್ಕಾಗಿ ಇವತ್ತು ಪತ್ರಿಕೆ ಗೋಷ್ಠಿಯನ್ನು ಕರೆದಿದ್ದೀವಿ. ವಿಶೇಷವಾಗಿ ಒಂದು ಪೆಕ್ ಒಂದು ಹೆಕ್ಟರ್ ವಿಮಾ ವಿಮಾ ಮೊತ್ತ ದ್ರಾಕ್ಷಿ ಬೆಳೆಗೆ ಎರಡು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇರ್ತೈತಿ. ಇದಕ್ಕೆ ರೈತರ ವಂತಿಗೆ ಕೂಡ ಐದು ಪರ್ಸೆಂಟ್ ಅನ್ನ ರೈತರು ಆಲ್ರೆಡಿ ಕಟ್ಬಿಟ್ಟಿರ್ತಾರೆ. ಇನ್ನು ಉಳಿದಂತ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಇವತ್ತು ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕೂಡಿ ಐದು ಪರ್ಸೆಂಟ್ ಜೊತೆ ಮೂವತ್ತೆಂಟು ಪರ್ಸೆಂಟ್ ವಂತಿಗೆಯನ್ನು ಕಟ್ಟಬೇಕಾಗಿರ್ತದೆ. ಹತ್ತೊಂಬತ್ ನೂರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮಾ ನೋಂದಾಯಿಸಿದ್ದಾರೆ. ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನ ನೋಂದಾಯಿಸಿದ್ದಾರೆ ಹತ್ತೊಂಬತ್ತು ಇಪ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ. ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಇದೆ ಒಟ್ಟು ಬಿಜಾಪುರ ಜಿಲ್ಲೆಯಲ್ಲಿ. ಹತ್ ಇಪ್ಪತ್ತೈದಕ್ಕೆ ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೈತರು ಬೆಳೆ ವಿಮೆಯನ್ನ ನೋಂದಾಯಿಸಿದ್ದಾರೆ.
ಸಾವಿರ ಇಪ್ಪತ್ತ ನಾಲ್ಕು ಇಪ್ಪತ್ತೈದು.
ಮುಂದೆ ಹದಿನೇಳು ಸಾವಿರದ ಎಂಟುನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ವಿಮೆ ಇದೆ. ಇದು ಒಟ್ಟ ವಿಮಾ ಮೊತ್ತ ಇರೋದು ಎರಡು ಲಕ್ಷ ಎಂಬತ್ತು ಸಾವಿರ. ಇದಕ್ಕೆ ಫೈವ್ ಪರ್ಸೆಂಟ್ ರೈತರು ಕಟ್ಟಬೇಕಾಗಿರ್ತೈತಿ. ಉಳಿದ ಇಪ್ಪತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ರಾಜ್ಯ ಸರ್ಕಾರ ಕಟ್ಟಬೇಕು, ಕೇಂದ್ರ ಸರ್ಕಾರ ಹನ್ನೆರಡು ಪಾಯಿಂಟ್ ಫೈವ್. ಈ ರೀತಿ ಒಟ್ಟು ಮೂವತ್ತೆಂಟು ಪರ್ಸೆಂಟ್ ಈ ಹಣವನ್ನ ವಿಮಾ ಕಂಪನಿ ಕಟ್ಟಬೇಕಾಗಿರ್ತದೆ. ಇವತ್ತು ಹತ್ತೊಂಬತ್ನಾಲ್ಕು ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತು ದ್ರಾಕ್ಷಿ ಬೆಳೆಗೆ ವಿಮಾ ಹಣ ಹಣ ಇನ್ನೂ ಬಿಡುಗಡೆ ಆಗಿಲ್ಲ. ರೈತ ಕಟ್ಟಿದಾರ. ಯಾಕೆ ಬಿಡುಗಡೆ ಆಗಿಲ್ಲ ಅಂದ್ರೆ ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲವೋ ಅಥವಾ ಏನು ಬೊಕ್ಕಸ ಖಾಲಿ ಆಗಿದೆ ಅಂತಕ್ಕಂಥದ್ದನ್ನ ಕ್ಲಿಯರ್ ಮಾಡ್ಬೇಕು. ಇವತ್ತ ದ್ರಾಕ್ಷಿ ಬೆಳೆಗಾರರು, ವಿಜಯಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರರು ದಿನನಿತ್ಯ ಇಲಾಖೆ ಸುತ್ತಾಕ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಜವಾಬ್ದಾರಿಯ ಜಿಲ್ಲಾಧ್ಯಕ್ಷನಾಗಿ ನನಗೂ ಕೂಡ ಸಾಕಷ್ಟು ಬಿಜಾಪುರ ಜಿಲ್ಲೆಯ ದ್ರಾಕ್ಷಿ ಬೆಳೆಗಾರ ಫೋನ್ ಮಾಡಿದಾಗ ನಾನು ಒಂದು ಇಪ್ಪತ್ತು ದಿವಸದಿಂದ ಸತತ ನಾನು ತೋಟಗಾರಿಕೆ ಇಲಾಖೆಗೆ ಡಿ ಸಿ ಕಚೇರಿ ಸುತ್ತಾಡ್ತಾ ಇದ್ದೀನಿ. ಅವ್ರು ಹೇಳ್ತಕ್ಕಂಥದ್ದು ಇಷ್ಟು ಲೇಟ್ ಯಾಕೆ ಆಗ್ತಾ ಇದೆ ರೈತರಿಗೆ ಬರಬೇಕಾದಂಥ ಒಮ್ಮೆ ಹಣ ಅಂದ್ರೆ, ಅವರು ಇಲಾಖೆಯವ್ರು ಹೇಳ್ತಾರೆ ಇಲ್ಲ, ರೈತರು ಕೆಲವೊಬ್ಬ ರೈತರು ಹೆಚ್ಚಿಗೆ ವಿಮಾ ಕಂತು ಕಟ್ಟಿದ್ದಾರೆ, ನಾವು ಅದನ್ನ ವಿಮಾ ಕಂಪನಿ ಜೊತೆ ಮತ್ತು ರಾಜ್ಯ ಸರ್ಕಾರದ ಈ ತೋಟಗಾರಿಕೆ ಇಲಾಖೆ ಜೊತೆ ನಾವು ಅದನ್ನ ಇನ್ಸ್ಪೆಕ್ಷನ್ ಮಾಡ್ತೀವಿ, ಸರ್ವೆ ಮಾಡ್ತೀವಿ ಅಂತಕ್ಕಂಥ ಒಂದು ತಪ್ಪು ಮಾಹಿತಿಯನ್ನು ಕೊಡುವ ಮೂಲಕ ಇವತ್ತೇನಾಗ್ಯದ ಅಂದ್ರೆ ಈ ರಾಜ್ಯ ಸರ್ಕಾರ ಏನು ಕಟ್ಟಬೇಕಾದಂತ ಏನು ಕಂತದ ಕಟ್ಟಾಕಿ ದುಡ್ಡು ಇಲ್ಲಿರೋ ಕಡೆ ಇದಕ್ಕಾಗಿ ಸುಮ್ಮನೆ ತೋಟಗಾರಿಕೆ ಇಲಾಖೆಯನ್ನು ಬಳಸಿಕೊಂಡು ಸರ್ವೆ ಮಾಡ್ತಕ್ಕಂಥದ್ದು, ಸುಳ್ಳು ನೆಪ ಇರ್ತಕ್ಕಂಥದ್ದು, ನಾವು ಆಫೀಸಿಗೆ ಹೋದಾಗ ಒಂದು ನಾಲ್ಕು ದಿವಸ ಬಿಟ್ಟರೆ ನಿಮ್ಗೆ ಪೇಮೆಂಟ್ ಬರ್ತಕ್ಕಂಥದ್ದು, ಸತತ ಒಂದು ತಿಂಗಳಿಂದ ನಮ್ಮನ್ನು ಎಡ್ತಾಕ್ಸ್ತಾ ಇದ್ದಾರೆ, ರೈತರನ್ನ ಎಡ್ತಾಕ್ಸ್ತಾ ಇದ್ದಾರೆ. ಆದ್ರೆ ಇದೆಲ್ಲ ನೋಡಿದಾಗ ಈ ಸರ್ಕಾರದ ವೈಫಲ್ಯತೆ ಎದ್ದು ಕಾಣ್ತಾರೆ, ಕರ್ನಾಟಕ ಸರ್ಕಾರ ರಾಜ್ಯದ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ನಾ ಇವತ್ತು ಯಾಕಂದ್ರೆ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆಗಾರರ ನಾಡಿದು, ಬಹಳಷ್ಟು ರೈತರು ದ್ರಾಕ್ಷಿ ಬೆಳೆ ಮೇಲೆ ಅವಲಂಬಿತರಾಗ್ಯಾರ. ಅದಕ್ಕೆ ಸರ್ಕಾರಕ್ಕೆ ನಾ ಎಚ್ಚರಿಕೆ ಕೊಡಕ್ಕೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಒಂದ್ ವೇಳೆ ನೀವು ಇದೇ ರೀತಿ ಮೊಂಡತನ ಮಾಡಿ ನೀವು ರೈತರಿಗೆ ಬಿಡು ಬಿಡುಗಡೆ ಮಾಡಬೇಕಾದಂತ ಬಿಡುಗಡೆ ಮಾಡಿಸ್ಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನೀವು ಮಾಡದೇ ಹೋದ್ರೆ ಯಾವ ರೀತಿ ಗುರ್ಲಾಪುರದಲ್ಲಿ ಕಬ್ಬಿನ ಬೆಲೆಗೆ ರೈತರ ಬೇಡಿಕೆ ಇಟ್ಟಂತ ಬೆಲೆ ರೇಟ್ ಬೇಕಂತ ಹೋರಾಟ ಮಾಡಿದ್ರು, ಅದೇ ರೀತಿ ಬಿಜಾಪುರ ಜಿಲ್ಲೆಯಲ್ಲೂ ಕೂಡ, ಯಾಕಂದ್ರೆ ನಮ್ಮ ಹೆಮ್ಮೆಯ ಸಂಸದರು ಇವತ್ತು ನಮ್ಮ ಜಿಗಜಿಣಗಿ ಸಾಹೇಬರ ನೇತೃತ್ವದಲ್ಲಿ ಇಡೀ ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷ ಮುಖಂಡರನ್ನ ನೇತೃತ್ವದಲ್ಲಿ ಇವತ್ತು ರೈತರನ್ನ ಕರೆದುಕೊಂಡು, ರೈತರು ಬಹಳ ಹೈಯೆಸ್ಟ್ ರೈತರು ಅದಾರ. ಈ ವರ್ಷ ಕೂಡ ಕಳೆದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಈ ವರ್ಷ ಕೂಡ ಆ ರೈತರು ಇಪ್ಪತ್ ಇಪ್ಪತ್ತ್ ಮೂರು ಸಾವಿರದ ಎಂಟುನೂರ ನಲವತ್ತೆಂಟು ಎಕರೆ ಹೆಕ್ಟರ್ದಾಗ ಇವತ್ತು ಐತಿ ವಿಮೆ ಕಟ್ಟಿದಾರ. ನಂಬರ್ ಆಫ್ ಫಾರ್ಮರ್ಸ್ ಅಂದ್ರೆ ಇಪ್ಪತ್ ಸಾವಿರದ ಐದ್ನೂರ ತೊಂಬತ್ತೊಂಬತ್ತು, ಇಪ್ಪತ್ತು ಸಾವಿರ ರೈತರು ಬಿಜಾಪುರ ಜಿಲ್ಲೆಯಾಗ ಅದಾರ. ನಾವು ಎಲ್ಲ ಭಾರತೀಯ ಜನತಾ ಪಕ್ಷ ಇಪ್ಪತ್ತು ಸಾವಿರ ರೈತರನ್ನ ಕೂಡಿಸಿ ಇವತ್ತು ಸರ್ಕಾರ ವಿರುದ್ಧ ಹೋರಾಟಕ್ಕೆ ಇಳಿಬೇಕಾಗ್ತಂತ ಎಚ್ಚರಿಕೆಯನ್ನು ಕೊಡುವ ಮೂಲಕ, ಇಲ್ಲ ಅಂದ್ರೆ ಇವ್ರು ಇವ್ರು ಬಿಜಾಪುರ ಜಿಲ್ಲೆಯ ರೈತರನ್ನ ನಾವು ಬೆಳಗಾವ್ ಅಧಿವೇಶನಕ್ಕೆ ಹೋಗಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಕೂಡ ನಾವು ಕೈ ಹಾಕ್ಬೇಕಾಕೈತಿ. ಇನ್ನೊಂದು ವಿಶೇಷ, ವಿಜಾ ಇದು ಬಿಜಾಪುರ ಜಿಲ್ಲೆಯೊಳಗನ ಮೇಜರ್ ಸಮಸ್ಯೆ ಮಾಡಿದಾರೆ. ಯಾಕ ಬೇರೆ ಜಿಲ್ಲೆಗಳಲ್ಲಿ ದ್ರಾಕ್ಷಿ ಬೆಳೆ ಬಾಳ ಇರುವುದಿಲ್ಲ, ಅಲ್ಲಿ ಅನುದಾನ ಏನಕ್ಕೆ ರಾಜ್ಯ ಸರ್ಕಾರಕ್ಕೆ ಅನುದಾನ ಕಡಿಮೆ ಹೋಗ್ ಹೋಗ್ತಾ ಇರೋದ್ರಿಂದ ಬೇರೆ ಜಿಲ್ಲೆಯಲ್ಲಿ ಬಹಳಷ್ಟು ಜಿಲ್ಲೆಗಳಿಂದ ಕ್ಲಿಯರ್ ಮಾಡಿದಾರೆ. ಆದ್ರೆ ವಿಶೇಷವಾಗಿ ಇದು ರಾಜ್ಯದಲ್ಲಿ ಮೇಜರ್ ಇಲ್ಲೇ ಇರ್ತದೆ ಬಿಜಾಪುರ ಜಿಲ್ಲೆಯೊಳಗ. ಇಲ್ಲಿ ಹಣ ಬಹಳ ಹೆಚ್ಚಾಗ್ತಂತ ತುಂಬುದು ಆಗ್ಲಾರ್ದಕ್ಕಾಗಿ ಇವತ್ತು ರಾಜ್ಯ ಸರ್ಕಾರ ಈ ಈ ಮೊಂಟ ಮೊಂಟ ನೆಪವನ್ನು ಮಾಡ್ತಾ ಇದೆ. ಅದಕ್ಕೆ ನನಗೆ ನನ್ನ ನನಗೆ ಗೊತ್ತಿದ್ದ ಹಾಗೆ ಬಿಜಾಪುರ ಜಿಲ್ಲೆಯಲ್ಲಿ ಮತ್ತೆ ಹೈಯೆಸ್ಟ್ ನಾವು ಕನ್ಸಿಡರ್ ಮಾಡಿದ್ರೆ ಬಬಲೇಶ್ವರ ಮತಕ್ಷೇತ್ರದ ತಿಕೋಟ ತಾಲೂಕು ಮತ್ತು ಬಬಲೇಶ್ವರ ತಾಲೂಕಿನಾಗ ದ್ರಾಕ್ಷಿ ಬೆಳೆ ಹೆಚ್ಚದ. ನನಗೆ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದ್ರೆ ಇರ್ಬೋದು, ಅಲ್ಲೇ ಇರ್ಬೇಕು ಅನ್ಸೈತೆ ನನಗೆ. ಅಲ್ಲಿ ಶಾಸಕರು ಎಂ ಬಿ ಪಾಟೀಲ್ ಅದಾರ, ಉಸ್ತುವಾರಿ ಮಂತ್ರಿಗಳದಾರ. ಯಾಕಂದ್ರೆ ನಾವು ನಾವು ಬಿಜಾಪುರ ಜಿಲ್ಲೆಯಿಂದ ತಮಗ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋ ಬದಲಾಗಿ ಮೊದಲು ನಿಮ್ಗೆ ನಾವು ಒತ್ತಾಯ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ನೀವು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಇರೋದ್ರಿಂದ ಬಿಜಾಪುರ ಜಿಲ್ಲೆಯ ರೈತರ ಬಗ್ಗೆ ನಿಮ್ಗೆ ಕಳಕಳಿ ಇತ್ತಂದ್ರ ನೀವು ಬೇಗನೆ ಮುಖ್ಯಮಂತ್ರಿ ಜೊತೆ ಮಾತನಾಡಿ ಇವತ್ತು ನೀವು ಈ ರೈತರಿಗೆ ಬಿಜಾಪುರ ಜಿಲ್ಲೆ ರೈತರ ದ್ರಾಕ್ಷಿ ಬೆಳೆಗಾರರ ಸಂಕಟ ಸಂಕಟದಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಇವತ್ತು ಮಾಡಾಕತ್ತೀನಿ. ಇವತ್ತು ರಾಜ್ಯದ ಪರಿಸ್ಥಿತಿ ನೋಡಿದಾಗ ಇವತ್ತೇನಾಗ್ಯದ ಅಂದ್ರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಲ್ಲವೇ ಇಲ್ಲ. ಇವತ್ತು ಸರ್ಕಾರ ಎಲ್ಲಿ ಅದ ಅಂದ್ರೆ, ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ, ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ನಮ್ಮ ಖರ್ಗೆ ಅವರ ಮನಿ ಸುತ್ತಾಕತೈತಿ. ಇನ್ನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಮನಿ ಸುತ್ತಾಕತೈತಿ, ಮತ್ತು ಉಸ್ತುವಾರಿ ಮಂತ್ರಿ ಮನಿ ಸುತ್ತಾಕತೈತಿ. ಅದ ಉಸ್ತುವಾರಿ ಏನು ಇದು ಅದಾರ ಇಲ್ಲಿ ನಾಯಕರದಾರ, ಕಾಂಗ್ರೆಸ್ ನಾಯಕರು ಡೆಲ್ಲಿ ಒಳಗ ಸುತ್ತುವಂತ ಸುರ್ಜೇವಾಲ್ ಇರ್ಬೋದು, ಅವ್ ಮನೆ ಸುತ್ತುವಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡಾಕತೈತಿ. ಇವತ್ತು ರಾಜ್ಯದ ಪರಿಸ್ಥಿತಿ ಬಹಳ ಹೀನಾಯ ಆಗೈತಿ. ಬೇಗನೆ ಎಚ್ಚೆತ್ಕೊಂಡು ಸರ್ಕಾರ ನಮ್ಮ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಬೆಳೆನ ಬಹಳ ಮುಖ್ಯದ. ಅದ್ರ ಜೊತೆಗೆ ಇನ್ನೊಂದು, ಈ ದ್ರಾಕ್ಷಿ ಬೆಳೆ ಗರ್ಭ ಕಟ್ಟುವುದು ವಿಶೇಷವಾಗಿ ಈ ಮಳೆಗಾಲದಲ್ಲಿನ April, May, June, July, August ಈ ಈ ತರದ ಈ ಸಮಯದಲ್ಲಿನ ಅದು ಗರ್ಭ ಕಟ್ಟೋದ್ರಿಂದ ತಮಗೆಲ್ಲ ಸರ್ಕಾರಕ್ಕೆ ಮಾಹಿತಿ ಅದ, ಬಿಜಾಪುರ ಜಿಲ್ಲೆಯಲ್ಲಿ ಹೈಯೆಸ್ಟ್ ಮಳೆ ಆಗ್ಯದ ದೇಶದಿಂದ. ಇವತ್ತು ಅದು ಗರ್ಭ ಕಟ್ಟದೆ ದ್ರಾಕ್ಷಿ ಬಿಜಾಪುರ ಜಿಲ್ಲೆ ದ್ರಾಕ್ಷಿ ಪೂರಾ ಹಾಳಾಗ್ಯದ, ಬರ್ಬೇಕಾದ್ರೆ ಇಳುವರಿ ಬರ್ತಾ ಇಲ್ಲ. ಅದು ಸರ್ಕಾರ ಜವಾಬ್ದಾರಿ ಏನು? ಯಾವಾಗ ಅಕಾಲಿಕ ಮಳೆಯಾಗಿ ಬೆಳೆ ಹಾನಿಯಾದಾಗ ಪರಿಹಾರ ಕೊಡೋ ಕೆಲಸ ಸರ್ಕಾರದದ. ಯಾವ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಇದ್ರು, ಅವಾಗ ಇಂಥ ಒಂದು ಸಂದರ್ಭದಾಗ ಈ ಇನ್ಶೂರೆನ್ಸಿನ ಹಣದ ಜೊತೆಗೆ ಅವರು ಸಪರೇಟ್ ಆಗಿ ಇವತ್ತು ದ್ರಾಕ್ಷಿ ತೋಟಗಾರಿಕೆ ಬೆಳೆಗಳಿರ್ಬೋದು, ಕೃಷಿ ಬೆಳೆಗಳಿಗೆ ಒಂದು ಪರಿಹಾರವನ್ನು ಕೂಡ ಕೊಟ್ಟರು. ಆದ್ರೆ ಈ ಸರ್ಕಾರ ಈ ಮೊಂಡತನದಿಂದ ರೈತರ ಸಂಕಷ್ಟದಲ್ಲಿ ಭಾಗಿಯಾಗೋದಿಲ್ಲ. ಇದೇ ರೀತಿ ಮುಂದುವರೆದ್ರೆ ಇದು ಇದರ ವಿರುದ್ಧ ಸರ್ಕಾರ ದೊಡ್ಡ ಹೋರಾಟ ಕೈಗೊಳ್ಬೇಕಂತಕ್ಕಂಥ ಒಂದು ವಿಚಾರವನ್ನ ಹೇಳಿ ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದೀನಿ.
ಸರ್ಕಾರ ಕಟ್ಟಬೇಕು ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರ.
ಹೌದು ಹೌದು ಹೌದ್ರಿ,
ನಿಮ್ದು ಅಬ್ಜೆಕ್ಷನ್ ಏನು? ರೈತರ ಸರ್ಕಾರ, ರಾಜ್ಯ ಸರ್ಕಾರ ಕಟ್ಟಬೇಕಾಗಿದ್ದು ಅದು ಕಟ್ಟಿಲ್ಲ ಅಂತೇನು?
ಕಟ್ಟಿಲ್ಲ ಸರ್.
ಆಲ್ರೆಡಿ ರಿಜಿಸ್ಟರ್ ಆಗಿರುವಂತ ರೈತರಿಗೆ ಇನ್ಶೂರೆನ್ಸ್ ದುಡ್ಡು ಬಂದಿಲ್ಲ ಅಂತ.
ರೈತರ ರೈತ ಸರ್ ರೈ ಸರ ರೈತರು ಕಟ್ಟಿದಾರ, ಕೇಂದ್ರ ಸರ್ಕಾರ ಕಟ್ಟಿದ.
ಹಾ.
ಇದು ರಾಜ್ಯ ಸರ್ಕಾರ ಎಲ್ ಅವಾಗ ಅವಕಾಶ ಇರುತ್ತೆ, ಎಲ್ತಾಗಿರ್ತೈತಿ ಹಣ ರಿಲೀಸ್ ಆಗುವ ಕಂಪ್ನಿ ಎಲ್ಲ ರಿಲೀಸ್ ಮಾಡುವಂತ ಸಂದರ್ಭದೊಳಗಡೆ ಈಗ ಕಟ್ಬೇಕು ಅವ್ರು. ಅಂದ್ರೆ ಕಂಪ್ನಿ ರಿಲೀಸ್ ಮಾಡ್ತೈತಿ ದುಡ್ಡ. ಮತ್ತೆ ಇವ್ರಿಗೆ ತಮ್ಮ ಅನುದಾನ ತಮ್ಮ ತಮ್ಮ ಪಾಲನೆ ಕಟ್ಲಿಕ್ಕಂದ್ರ ಕಂಪ್ನಿ ಯಾಕೆ ಕಟ್ಟೋದಿಲ್ಲ ಅವರು?
ಇನ್ಶೂರೆನ್ಸ್ ಸರ್ಕಾರ ಕಟ್ಟಿದ್ರೆ ರಿಲೀಸ್ ಆಗುದಿಲ್ಲ ಅದು. ಮ- ಬೆಳೆ ಹಾನಿ ಆಯ್ತಂದ್ರೆ ರಿಲೀಸ್ ಆಗ್ತೈತಿ.
ಅದು ಬೆಳೆ ಹಾನಿ ಆಗಿದೆ ಸರ್.
ಬೆಳೆ ಹಾನಿ ಆಗಿದ್ ಮೊದಲೇ ಇನ್ಶೂರೆನ್ಸ್ ಕಟ್ತಾರ.
ಬೆಳೆ ಹಾನಿ ಇಲ್ಲ, ಇನ್ಶೂರೆನ್ಸ್ ಕಂಪನಿ ಮೊದಲೇ ಕಟ್ಟಿರ್ತಾರೆ. ಯಾರು ಕಟ್ಟಿರ್ತಾರ? ರೈತರು ಮೊದಲೇ ಕಟ್ತಾರ. ಆದ್ರೆ ಸರ್ಕಾರಗಳು ಏನ್ ಮಾಡಿರ್ತಾವು, ಕಂಪನಿ ಜೊತೆ ಅಡ್ಜಸ್ಟ್ಮೆಂಟ್ ಅವರ ರಿಲೀಸ್ ಮಾಡುವಂತಹ ಪೂರ್ವದಲ್ಲಿನ ಕೂಡ ಅವ್ರ ಪಾಲನೆ ಕಟ್ಟತಕ್ಕಂಥ ಅವಕಾಶ ಇಟ್ಕೊಂಡಿರ್ತಾರ ರಾಜ್ಯ ಸರ್ಕಾರದವರು. ಇನ್ನ ಕಟ್ಟಿಲ್ಲ ಅಂತ ಕಟ್ಟಿಲ್ಲ ಅಂತಕ್ಕಂಥದ್ದು.
ಅಂದ್ರೆ ಈ ರೈತರಿಗೆ ಬರ್ಬೇಕಾಗಿದ್ದು ಇನ್ಶೂರೆನ್ಸ್ ಅದು ಬಂದಿಲ್ಲ, ರಾಜ್ಯ ಸರ್ಕಾರದಿಂದ ಕಟ್ಟಬೇಕಾಗಿದ್ದು ಆಗಿಲ್ಲ.
ನೋಡಿ, ಯಾರು
ಸರ್ ಸರ್ ಯಾವ ಕಂಪನಿ ಕಂಪನಿ ಹೆಂಗದ ಅಂದ್ರ, ಕಂಪನಿಯನ್ನು ಎಲ್ಲ ವಂತಿಗೆ ಬಂದ ತಕ್ಷಣ ಏನದ ಏನು ಸರ್ವೆ ಆಗ್ತೈತಿ, ಮಳೆ ಆದಿರುತ್ತೆ, ಎಷ್ಟು ಮಳೆ ಆಗೈತಿ, ಕ್ಲೈಮೇಟ್ ಕಂಡೀಷನ್ ಮೇಲೆ ಏನದ. ಈಗ ಇದು ಏನದ ಅಂದ್ರ ಎರಡ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ಅದ ಮೊತ್ತ, ಅದು ಅಷ್ಟು ಕಟ್ಟಂಗಿಲ್ಲ. ಐವತ್ ಪರ್ಸೆಂಟ್ ಹಾಳಾಗೈತೆ, ಐವತ್ ಪರ್ಸೆಂಟ್ ಈ ರೀತಿ ಕಟ್ತಾರ.
ಲಾಸ್ ಆದ್ಮೇಲೆ ಸರ್ಕಾರದ ಜವಾಬ್ದಾರಿ ಇರುವುದಿಲ್ಲ ಅದು, ಇನ್ಶೂರೆನ್ಸ್ ಕಂಪನಿ ಕೊಡಬೇಕು, ಸರ್ಕಾರ ಕೊಡ್ಬೇಕಿಲ್ಲ ಲಾಸ್ ಆಯ್ತಂದ್ರೆ.
ಹಾ ರೀ ಸರ್. ಅಲ್ರಿ, ಪ್ರೀಮಿಯಂ ಕಟ್ಬೇಕಲ್ಲ, ಪ್ರೀಮಿಯಂ ಕಟ್ಟವ್ರ ಯಾರು?
ಅಲ್ರಿ, ದುಡ್ಡು ಕಟ್ಟಬೇಕಲ್ಲ, ಪ್ರೀಮಿಯಂ ಯಾರು ಕಟ್ಟವ್ರು?
ಪ್ರೀಮಿಯಂ ಫಸ್ಟ್ ಕಟ್ತಾರ.
ಲಾಸ್ ಆಮೇಲೆ ಆಗ್ತೈತಿ.
ಅದನ್ನೇ ಕಟ್ಟಿಲ್ಲ.
ಮೊದಲೇ ಕಟ್ಟಿರ್ತಾರೆ ಸರ್, ರೈತ ಕಟ್ಟಿರ್ತಾರೆ ಮೊದಲೇ. ಈ ಸರ್ಕಾರ ಮೊದಲೇ ಕಟ್ಟಿರಂಗಿಲ್ಲ. ಕಟ್ಟ ಲೇಟ ಹದಿನೈದು ಇಪ್ಪತ್ತು ಪರ್ಸೆಂಟ್ ಕಟ್ಟಿಲ್ಲ ಇವ್ರು.
ಈಗ ಮೈಕ್.